ಎಡಗಡೆದು.
ಈ ಸ್ಥಿತಿಯಲ್ಲಿ ವೈಲ್ಡ್ ಭೀಮಾ ಆನೆಯನ್ನ ನೋಡೋಕ್ಕೆ ಖಂಡಿತ ಬೇಸರ ಆಗುತ್ತೆ. ನೋಡಿ, ಸಂಜೆ ಅಷ್ಟೊತ್ತಿಗೆ ಜಗ್ಬರ್ನಳ್ಳಿ Forest ಇಂದ ಒಂದು ಫೈಟ್ ಆದಂಥ ಜಾಗವನ್ನು ತೊರೆದು ಈಗ ಬೇರೆ ಒಂದು ಜಾಗಕ್ಕೆ ವಾಪಸ್ಸು ಹೋಗ್ತಾ ಇದ್ದಾನೆ ವೈಲ್ಡ್ ಭೀಮಾ. ನೋಡಿ, Forest ಅನ್ನ ದಾಟಿ ಊರಿನತ್ತ ಬಂದಿದ್ದಾನೆ ವೈಲ್ಡ್ ಭೀಮಾ. ಮೇಲ್ಗಡೆಯಿಂದ ಗ್ರಾಮಸ್ಥರು ವಿಡಿಯೋನ ಸಹ ಮಾಡಿದ್ದಾರೆ. ಖಂಡಿತ ನೋವಿರುತ್ತೆ, ದಂತ ಕಟ್ಟಾಗಿದೆ, ಆದರೆ ಧೈರ್ಯ ಕಡಿಮೆ ಆಗಿಲ್ಲ, ಛಲ ಕಡಿಮೆ ಆಗಿಲ್ಲ. ಅದೇ ವೈಲ್ಡ್ನೆಸ್, ಅದೇ ಭೀಮಾ ಯಾವತ್ತಿದ್ರು, Hassan ದ ಭೀಮಾ ಕಿಂಗ್ ಯಾವತ್ತಿದ್ರು.
ಸುಮಾರು 10 ವರ್ಷದಿಂದ ಕಾಡಾನೆ ಭೀಮಾ ಅಂದ್ರೆ ವೈಲ್ಡ್ ಭೀಮನನ್ನ ಅರಣ್ಯ ಇಲಾಖೆ ತುಂಬಾನೇ ಕೇರ್ ಮಾಡ್ಕೊಂಡ್ ಬಂದಿದೆ. ಈಗೆಲ್ಲಾ ವರ್ಷಗಳಲ್ಲಿ ನೋಡ್ತಾ ಹೋದ್ರೆ ಮೊದಲಿಗೆ ಭೀಮನಿಗೆ ಉದ್ದ, ತುಂಬಾನೇ ಉದ್ದ ದಂತ ಇತ್ತು. ಸೊ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಆಗ್ಲಿಂದಲೂ ಕೂಡ ಅಷ್ಟೇ ಅದರಲ್ಲಿ ಕಾಡಾನೆ ಸೀಗೆ ಬಾಲದ ಒಂದು ಹಿಂದ್ಗಡೆ ಭಾಗಕ್ಕೆ ಗುದ್ದಿತ್ತು. ಆಗ್ಲೂ ಕೂಡ ಅರಣ್ಯ ಇಲಾಖೆ ಬಂದು ಟ್ರೀಟ್ಮೆಂಟ್ ಅನ್ನ ಮಾಡಿತ್ತು. ಈ ರೀತಿ ಸತತವಾಗಿ ಅರಣ್ಯ ಇಲಾಖೆ ಭೀಮನನ್ನ ತುಂಬಾ ಚೆನ್ನಾಗಿ ಈ ಒಂದು ಸಕಲೇಶ್ಪುರ ಭಾಗ, Belur ಬಿಕ್ಕೋಡು ಭಾಗದಲ್ಲಿ ನೋಡ್ಕೊಂಡ್ ಬಂದಿದೆ. ಏನಾದ್ರೂ ಭೀಮನಿಗೆ ಗಾಯ ಆಗಿದ್ರು ಕೂಡ, ಮತ್ತೆ ಉಗುರು ಭಾಗಕ್ಕೂ ಕೂಡ ಗಾಯ ಆಗಿತ್ತು ಅಂತ ಆಗ್ಲೂ ಕೂಡ ಅಷ್ಟೇನೆ ಭೀಮನಿಗೆ ಟ್ರೀಟ್ಮೆಂಟ್ ಅನ್ನ ಮಾಡಿದ್ರು. ಈಗ್ಲೂ ಕೂಡ ಆನೆಗೆ ತುಂಬಾನೇ ದಂತ ಕಟ್ಟಾಗಿ ಮಾಂಸ ಸಮೇತ ಕಳಚಿ ಬಿದ್ದಿದೆ. ಚಿಕಿತ್ಸೆ ಅವಶ್ಯಕತೆ ಇದ್ರೂ ಇರ್ಬೋದು, ನಮಗೆ ಗೊತ್ತಾಗಲ್ಲ. ಅದು ಡಾಕ್ಟರ್ಸ್ಗಳಾಗಿರ್ಬೋದು, ಅರಣ್ಯ ಇಲಾಖೆ ಅವರು ಕರೆಕ್ಟ್ ಆಗಿ ನೋಡಿದ್ರೆ, ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ಬೋದು. ಸೊ ಹೀಗಾಗಿ if in case wild ಭೀಮನಿಗೆ ಮತ್ತೊಮ್ಮೆ ಏನಾದ್ರು ತುರ್ತು ಚಿಕಿತ್ಸೆ ಏನಾದ್ರು ಅವಶ್ಯಕತೆ ಇದ್ರೆ ದಯವಿಟ್ಟು ಚಿಕಿತ್ಸೆನ ಅರಣ್ಯ ಇಲಾಖೆ ಮಾಡ್ಬೇಕಾಗುತ್ತೆ. ಏನಾಗುತ್ತೆ ಮುಂದಿನ ಅಪ್ಡೇಟ್ಗಾಗಿ ಕಾಯ್ಬೇಕು. ಭೀಮಾ ಇಸ್ ಓಕೆನಾ, ಏನ್ ಕತೆ ಆಗುತ್ತೆ? ಎಸ್, ನಮಸ್ಕಾರ ವೀಕ್ಷಕರೇ. ಭೀಮನ ಒಂದು ಫೈಟ್ ಜಾಗ ರಕ್ತ ಆಗಿರ್ಬೋದು, ಇದನ್ನೆಲ್ಲ ನೋಡಿ ಮಾತಾಡೋಕ್ಕೂ ಕೂಡ ತುಂಬಾನೇ ಕಷ್ಟ ಆಗ್ತಾ ಇದೆ. ಇದೆಲ್ಲವೂ ಕೂಡ ಅಫ್ಕೋರ್ಸ್ ನಡೆಯುವಂಥದ್ದೇ. ಬಟ್ ಏನಕ್ಕೆ ಅಂದ್ರೆ ಎಲ್ಲರಂತೆ ನಾನು ಕೂಡ ಒನ್ ಆಫ್ the ಭೀಮನ ಒಂದು ದೊಡ್ಡ ಅಭಿಮಾನಿಯಾಗಿದ್ದೆ. ವೈಲ್ಡ್ ಭೀಮ ಅಂದ್ರೆ ಎಲ್ರಿಗೂ ಕೂಡ ಇಷ್ಟ, ಊರಿನ ಭಾಗದವ್ರಿಗೂ ಕೂಡ. ಅದೇನು ಬಂದು ದಾಂಧಲೆ ಮಾಡಿದ್ರು, ಕ್ರಾಪ್ ರೈಡ್ ಮಾಡಿದ್ರು ಕೂಡ ಅಷ್ಟೇನೆ, ಅಲ್ಲಿರುವಂತ ಗ್ರಾಮಸ್ಥರಿಗೆ ಭೀಮಾ ಅಂದ್ರೆ, ಭೀಮಾ ಬಂತು ಅಂದ್ರೆ ಏನೋ ಒಂಥರ ಖುಷಿ. ಮತ್ತೆ ಎಲ್ಲರ ಬಾಯಲ್ಲೂ ಭೀಮ ಬಂದ ಭೀಮ ಬಂದ ಅಂತ ಮಾತನಾಡ್ತಿದ್ದಂಥವ್ರು. ಸೊ ನಿನ್ನೆನೂ ಕೂಡ ಅಷ್ಟೇನೆ, ಪ್ರತಿ ಸತಿ ಕಾಡಾನೆ ಭೀಮಾ ಬಿಕ್ಕೋಡು ಭಾಗಕ್ಕೆ ಬಂದ್ರೆ ನಾನು ಸಹ ಹೋಗಿ ಪ್ರತಿ ಸತಿ ಕೂಡ ನೋಡ್ತಾ ಇದ್ದೆ. ಅದೇ ರೀತಿ ನಿನ್ನೆನೂ ಕೂಡ ಹೋಗಿದ್ದೆ. ನೀವು ಕೂಡ ವಿಡಿಯೋದಲ್ಲೆಲ್ಲ ನೋಡಿರ್ತೀರಾ ನಿನ್ನೆಯಿಂದ ಏನೆಲ್ಲ ಆಯ್ತು ಅಂತ, ಭೀಮ ಯಾವ ರೀತಿ ರೋಡ್ನಲ್ಲಿ ನಡ್ಕೊ ಬಂದ ಅಂತ. ಆದ್ರೆ ಭೀಮಾ ಒಂದು ಆಕಸ್ಮಿಕವಾಗಿ ಫೈಟ್ ಮಾಡುವಂತ ಟೈಮ್ನಲ್ಲಿ ಒಂದು ದಂತನ ಕಳ್ಕೊಂಡಿದ್ದಾನೆ. ಮರಕ್ಕೆ ಹೊಡಿತಾನೆ, ಆಕಸ್ಮಿಕವಾಗಿ ಮರಕ್ಕೆ ಹೊಡೆದು ದಂತನ ಕಳ್ಕೊಂಡಿದ್ದಾನೆ. ಈಗ ಒಂದು ದಂತದಲ್ಲೇ ಭೀಮನನ್ನ ಸಹ ನೋಡ್ಬೇಕು. ಭೀಮನಿಗೆ ತುರ್ತು ಚಿಕಿತ್ಸೆ ಅವಶ್ಯಕತೆ ಇದ್ರೂ ಇರ್ಬೋದು. ನೋಡೋಣ ಏನಾಗುತ್ತೆ ಮುಂದೆ. ಭೀಮ ಚೆನ್ನಾಗಾಗ್ಲಿ, ಹುಷಾರಾಗ್ಲಿ ಅಂದ್ಬಿಟ್ಟು ಎಲ್ರೂ ಕೂಡ ಪ್ರೇಯರನ್ನ ಮಾಡಿ. ಊರವರು ಕೂಡ ವೆಯ್ಟ್ ಮಾಡ್ತಾ ಇದ್ರು, ವೈಲ್ಡ್ ಭೀಮಾ ಖಂಡಿತವಾಗಿಯೂ ಕೂಡ ಸಂಜೆ ಅಷ್ಟೊತ್ತಿಗೆ ಕಾಡನ್ನ ತೊರೆದು ಆಚೆ ಬರ್ತಾನೆ ಅಂತ. ಅದೇ ರೀತಿ ಆಯ್ತು ನೋಡಿ. ಬೆಳಗ್ಗೆ ಫೈಟ್ ಅಂದ್ರೆ ರಾತ್ರಿಯಿಂದನೇ, ನಿನ್ನೆ ರಾತ್ರಿಯಿಂದನೇ ಶುರುವಾಗಿದೆ.
ಬೆಳಗ್ಗೆ ತುಂಬಾನೇ ಘೋರವಾದಂತ ರಣಭೀಕರ ಫೈಟ್ ನಡೆಯುತ್ತೆ. ಆ ಬಳಿಕ ಒಂದು ದಂತ ಕಟ್ಟಾದಂತ ಭೀಮಾ ವಾಪಸ್ Forest ಒಳಗಡೆನೆ ಹೋಗ್ತಾನೆ, Forest ನಲ್ಲೇ ಇರ್ತಾನೆ. ಸಂಜೆ ತನಕ ಸಮಯ ಕಳೆದು ಇನ್ನೇನು 4 ಗಂಟೆ ಒಂದು ಸಮಯ, 4 ಗಂಟೆ ಆದ್ಮೇಲೆ Forest ಇಂದ ಆಚೆ ಬರಕ್ಕೆ ಶುರು ಮಾಡ್ತಾನೆ. ಸೊ ಏನಕ್ಕೆ ಅಂದ್ರೆ ಈಗ ಆ ಕ್ಯಾಪ್ಟನ್ ಕಾಡಾನೆ ಏನಿದೆ, ಕ್ಯಾಪ್ಟನ್ ಎಂಬ ಒಂದು ಹೆಸರಿನ ಕಾಡಾನೆ ಹರ್ಡ್ನಲ್ಲಿದೆ. ಆ ಒಂದು ಗುಂಪಿನಲ್ಲಿ ಸುಮಾರು ಒಂದು 10 ಆನೆಗಳಿದಾವೆ. ಈ ಒಂದು ಹರ್ಡ್ನಲ್ಲೇ ಕ್ಯಾಪ್ಟನ್ ಆನೆ ಉಳ್ಕೋತಾನೆ, ಕ್ಯಾಪ್ಟನ್ ಕಾಡಾನೆ ಅಲ್ಲೇ ಉಳ್ಕೋತಾನೆ. ಲಾಸ್ಟ್ ಇಯರ್ ನೀವು ಅಬ್ಸರ್ವ್ ಮಾಡಿರ್ಬೋದು, ಭೀಮಾ ಮತ್ತೆ ಕ್ಯಾಪ್ಟನ್ಗೆ ಫೈಟ್ ನಡೆದಿತ್ತು. ಅಲ್ಲೂ ಕೂಡ ರಕ್ತಗಳು ಬಂದಿತ್ತು. ಆಗ ಆ ಒಂದು ಹರ್ಡ್ನಲ್ಲಿ ಲಾಸ್ಟ್ ಇಯರ್ ಭೀಮಾ ಉಳ್ಕೋತಾನೆ, ಕಾಡಾನೆ ಭೀಮಾ ಉಳ್ಕೋತಾನೆ, ಕ್ಯಾಪ್ಟನ್ ಗುಂಪನ್ನ ಬಿಟ್ಟು ಆಚೆ ಕಡೆ ಬೇರೊಂದು ಜಾಗಕ್ಕೆ ಹೊರಟೋಗ್ತಾನೆ. ಅದೇ ಒಂದು ಪೊಸಿಷನ್ ಈ ವರ್ಷನೂ ಕೂಡ ನಡೀತು. ಈ ವರ್ಷನೂ ರಣಭೀಕರ ಗಲಾಟೆ ಕಾಳಗ ಆಯ್ತು. ಇದರಲ್ಲಿ ಆಕಸ್ಮಿಕವಾಗಿ ಮರಕ್ಕೆ ಹೆಚ್ಚಾಗಿ ದಂತವನ್ನ ಕಳೆದುಕೊಳ್ತಾನೆ ವೈಲ್ಡ್ ಭೀಮಾ. ನಂತರ ಕಾಡಿನಲ್ಲಿ ಉಳಿದುಕೊಂಡು ಈಗ ಸಂಜೆ ಅಷ್ಟೊತ್ತಿಗೆ ಕಾಡಿಂದ ಆಚೆ ಬಂದು ಆ ಒಂದು ಗುಂಪನ್ನ ತೊರೆದು ವಾಪಸ್ಸು ಬೇರೊಂದು ಜಾಗಕ್ಕೆ ಈಗ ಹೊರಟಿದ್ದಾನೆ. ಯಾವ ಒಂದು ಭಾಗಕ್ಕೆ ಹೋಗ್ತಾನೆ ಅಂದ್ರೆ ವಾಪಸ್ ತನ್ನ ಒಂದು ಸಕಲೇಶ್ಪುರ ರೇಂಜ್ಗೆ ಹೋಗ್ತಾನೆ. ಇದಾಗಿದೆ ಒಂದು ಅಪ್ಡೇಟ್. ಮತ್ತೆ ವಿಪರೀತ ರಕ್ತ ಹೋಗಿದೆ ಅಂತೆ ಸ್ಥಳೀಯರು ಕೂಡ ಹೇಳ್ತಾರೆ. ಅವರು ಕೂಡ ಸಂಜೆ ತನಕ ಕಾಯ್ತಾ ಇದ್ರು, ಆ ವೈಲ್ಡ್ ಭೀಮಾ ಬರ್ತಾನೆ, ನಾವು ನೋಡ್ಬೋದು ಹೇಗಾಗಿದ್ದಾನೆ. ಈಗ ನೀವು ಕೂಡ ವಿಡಿಯೋದಲ್ಲಿ ನೋಡಿದ್ರಿ, ಒಂದೇ ದಂತ ಇರೋದು, ಎಡಭಾಗದ ಒಂದು ದಂತ ಕಟ್ಟಾಗಿದೆ. ಅದು ಕಂಪ್ಲೀಟ್ ಮಾಂಸದ ಸಮೇತ ತುಂಬಾನೇ ಇನ್ಡೆಪ್ತ್ ಇರುತ್ತಲ್ಲ, ಅದು ಫೋರ್ಸ್ ಇದೆಯಲ್ಲ, ಗುದ್ದಿರೋ ಒಂದು ಫೋರ್ಸ್ ಇದಕ್ಕೆ ದಂತನೇ ಕಳಿಸಿ ಬಿದ್ದಿದೆ. If in case ಅದೇ ಒಂದು ಫೋರ್ಸ್ ಆಪೋಸಿಟ್ ನಲ್ಲಿ ಇದ್ದಂತ ಕ್ಯಾಪ್ಟನ್ ಕಾಡಾನೆಗೆ ಬಿದ್ದಿದ್ರೆ ನೀವೇ ಕೂಡ ಇಮ್ಯಾಜಿನ್ ಮಾಡ್ಕೊಳ್ಳಿ ಏನಾಗಿರ್ಬೋದು ಅಂತ. ಇಲ್ಲಿ ದಂತನೇ ಕಟ್ಟಾಗಿ ಬಿದ್ದಿದೆ. ಆದ್ರೆ ಕಾಡಾನೆ ಭೀಮನಿಗೆ ಖಂಡಿತ ನೋವಿರುತ್ತೆ. ಈಗ ಸಂಜೆ ಟೈಮ್ ಆದ್ಮೇಲೆ ಚಳಿ ಕೂಡ ಸ್ಟಾರ್ಟ್ ಆಗುತ್ತಲ್ಲ, ಒಂದು ಚಳಿಗೆ ಊಟ ಕೂಡ ಮಾಡಕ್ಕಾಗಲ್ಲ. ಯಾಕಂದ್ರೆ ದೌಡ ಕೂಡ ನೋವು, ಎಡಭಾಗದ ದೌಡಲ್ಲಂತೂ ಊಟ ಅಂತೂ ಯಾವುದೇ ಕಾರಣಕ್ಕೂ ಮಾಡಕ್ಕಾಗಲ್ಲ. ಅಬ್ಸರ್ವೇಷನ್ ಅಲ್ಲಿ ಇರ್ಬೇಕಾಗತ್ತೆ ಈಗ ಅರಣ್ಯ ಇಲಾಖೆ. If in case ಆನೆಗೆ ಏನಾದ್ರು ತುರ್ತು ಎಮರ್ಜೆನ್ಸಿ ಚಿಕಿತ್ಸೆ ಅವಶ್ಯಕತೆ ಇದ್ರೆ ಖಂಡಿತ ಆ ಆನೆಗೆ ಚಿಕಿತ್ಸೆಯನ್ನ ನೀಡ್ಬೇಕಾಗುತ್ತೆ. ನೆಕ್ಸ್ಟ್ ನಾಳೆಯಿಂದ ಏನಾಗ್ಬೋದು, ಭೀಮಾ ಏನಾದ್ರು ಹುಷಾರಾಗ್ತಾನ? ಹುಷಾರಾಗಕ್ಕೆ ಏನಿಲ್ಲ ಅಂದ್ರೂ 10-15 ದಿವಸ ಬೇಕು ಗಾಯ ವಾಸಿ ಆಗಕ್ಕೆ. ಅದು ಕೂಡ್ಕೋಬೇಕಲ್ಲ, ಅದು ತೂತಾದಂತ ಜಾಗ ಕಂಪ್ಲೀಟ್ ರಕ್ತ ಆಗಿರುತ್ತೆ, ರಕ್ತ ಕೂಡ ಚೆಲ್ಲಾಡಿದೆ, ಮತ್ತೆ ಈಗ ಬ್ಲಡ್ ಲಾಸ್ ಕೂಡ ಆಗಿರುತ್ತೆ. ಅದೆಲ್ಲ ಕೂಡ ರಿಕವರ್ ಆಗ್ಬೇಕು ಅಂದ್ರೆ ಭೀಮಾ ಸ್ವಲ್ಪ ಚೆನ್ನಾಗಿ ಊಟ ಮಾಡ್ಬೇಕು. ಈ ಒಂದು ನೋವಿನಲ್ಲಿ ಊಟ ಎಲ್ಲಿ ಮಾಡಕ್ಕಾಗುತ್ತೆ, ಊಟನೇ ಸೇರೋದಿಲ್ಲ. ನಮ್ಗೇನೆ ಸ್ವಲ್ಪ ಒಂದು ಅಲ್ಲಿ ನೋವು ಬಂದ್ರೆ ಎಷ್ಟು ನೋವಾಗ್ಬೋದು ಅಂತದ್ರಲ್ಲಿ ಆ ದಂತನೇ ಒಂದು ಪ್ರಮುಖ ಆಯುಧ ಅಂತಾನೆ ಹೇಳ್ಬೋದು ಆನೆಗಳಿಗೆ, ಅದ್ರಲ್ಲಿ ಹೋಗಿದೆ. ಈಗ ಭೀಮಾ ಅದಕ್ಕೆ ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ದಿವಸ ತಿಂಗಳು ಬೇಕಾಗುತ್ತೆ. ಸದ್ಯಕ್ಕಂತೂ ಈ ಒಂದು ಜಗ್ಬರ್ನಳ್ಳಿ Forest ಸೈಡು ಬರಲ್ಲ ಅಂತ ಸ್ಥಳೀಯರು ಮತ್ತೆ ಏನಿದ್ದಾರೆ ಆನೆ ಪ್ರೇಮಿಗಳು ತಿಳಿದವರು ಕೂಡ ಮಾತನಾಡ್ತಾ ಇದ್ದಾರೆ. ಲಾಸ್ಟ್ ಇಯರ್ಸ್ ಕ್ಯಾಪ್ಟನ್ ಓಡೋ ಒಂದು ಗ್ರೂಪ್ ಅನ್ನ ಬಿಟ್ಟು ಹೋಗಿದ್ದ. ಈ ಸತಿ ಈ ಒಂದು ಪರಿಸ್ಥಿತಿಯಲ್ಲಿ ವೈಲ್ಡ್ ಭೀಮಾ ಗುಂಪಿಂದ ಹರಡಿಂದ ಆಚೆ ಬಂದು ಬೇರೊಂದು ಜಾಗಕ್ಕೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾನೆ. ಆದಷ್ಟು ಬೇಗ ಭೀಮಾ ಗುಣಮುಖ ಆಗ್ಬೇಕು ಎಂಬುದು ಪ್ರತಿಯೊಬ್ರು ಆ ಭೀಮಾ ಕಾಡಾನೆ ಭೀಮನ ಒಂದು ಫ್ಯಾನ್ಸ್ ಏನಿದ್ದಾರೆ ಇವತ್ತೆಲ್ರಿಗೂ ಕೂಡ ಅಫ್ಕೋರ್ಸ್ ಬೇಸರ ಆಗಿದೆ. ಯಾಕೆಂದ್ರೆ ಇದು ನಾರ್ಮಲ್ ಇನ್ಸಿಡೆಂಟ್. ಮದಗಜಗಳ ಕಾಳಗ ಅಂದ್ರೆ ಎಲ್ರಿಗೂ ಕೂಡ ಗೊತ್ತು, ಕಾಳಗ ಆಗೇ ಆಗುತ್ತೆ. ಬಟ್ ಏನಾಗುತ್ತೆ, ಈ ಒಂದು ಕಾಳಗದಲ್ಲಿ ಭೀಮನ ಮೇಲೆ ತುಂಬಾನೇ, ವೈಲ್ಡ್ ಭೀಮನ ಮೇಲೆ ತುಂಬಾನೇ ಜನರಿಗೆ ಪ್ರೀತಿ, ಸೆಂಟಿಮೆಂಟ್ ಇದೆ. ಆದ ಕಾರಣ ವೈಲ್ಡ್ ಭೀಮನಿಗೆ ಈ ರೀತಿ ಗಾಯಗಳಾಗಿರೋದು ಖಂಡಿತವಾಗಿಯೂ ಅಭಿಮಾನಿಗಳಿಗೆ ಒಂದು ಬೇಸರ ತರಿಸುವಂತ ವಿಚಾರ. ಅದೇ ಈ ರೀತಿ ಏನಾದ್ರು ನಾಗರಹೊಳೆ, ಬಂಡೀಪುರ Forest ಆಗಿದ್ರೆ ಆ ಜನ ಏನೋ ಸಾಮಾನ್ಯವಾಗಿ ತೆಗೆದುಕೊಳ್ತಾ ಇದ್ರು. ಆದ್ರೆ ಇದು Hassan ದ ಭೀಮಾ, ವೈಲ್ಡ್ ಭೀಮಾ ಎಲ್ರಿಗೂ ಕೂಡ ಜನಪ್ರಿಯವಾದಂತ ಒಂದು ಭೀಮಾ ಆದಂತ ಕಾರಣ ಅಫ್ಕೋರ್ಸ್ ಎಲ್ರಿಗೂ ಒಂದು ಪ್ರೀತಿ ಅಭಿಮಾನ ಜಾಸ್ತಿ ಇರುತ್ತೆ. ಮತ್ತೆ ಸಾಕಷ್ಟು ವರ್ಷಗಳಿಂದ, ಸುಮಾರು ಒಂದು 10 ವರ್ಷಗಳಿಂದ Hassan ಭಾಗದಲ್ಲಿ ಜನರು ನೋಡ್ಕೊಂಡ್ ಬಂದಿದ್ದಾರೆ. ಗ್ರಾಮಸ್ಥರಿಗೂ ಕೂಡ ಭೀಮಾ ಬಂದ ಅಂದ್ರೆ ಸರ್ವೇ ಸಾಮಾನ್ಯ. ಭೀಮಾ ಆರಾಮಾಗಿ ಸುಮ್ಮನೆ ಮನೆ ಮುಂದೆ ನಡ್ಕೊಂಡು ಹೋಗ್ತಾನೆ, ರೋಡ್ ಶೋ ಕೊಡ್ತಾನೆ, ರೋಡ್ ನಲ್ಲಿ ನಡ್ಕೊಂಡು ಹೋಗ್ತಾನೆ. ನಿನ್ನೆನೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಎಷ್ಟು ಸಲೀಸಾಗಿ ಬಿಕ್ಕೋಡು ರಸ್ತೆ, ಪ್ರಮುಖ ರಸ್ತೆ ಅದು, ಬಿಕ್ಕೋಡು ಟು ಸಕಲೇಶ್ಪುರ ಹೋಗುವಂತ ರಸ್ತೆಯಲ್ಲಿ ಎಷ್ಟು ಸಲೀಸಾಗಿ ನಡ್ಕೊ ಬಂದ ಅಂತ. ಆತ ಹುಡ್ಕೊ ಬಂದಿದ್ದೆ ಅದಕ್ಕೋಸ್ಕರ ಅನ್ಸುತ್ತೆ. ನೋಡಿ, Alur ರೇಂಜ್ ನಲ್ಲಿದ್ದ ಮದ ಬಂತು, 2 ದಿವಸದಲ್ಲಿ ಮದ ಸ್ಟಾರ್ಟ್ ಆಗಿದೆ. ನಿನ್ನೆ ರಾತ್ರಿ ಓವರ್ ನೈಟ್ ಇಂದ Alur ರೇಂಜ್ ಇಂದ ಒಂದು ಪ್ರಮುಖ national highway Sakleshpur Hassan to Sakleshpur to Hassan ಹೋಗುವಂತ ಒಂದು ಹೈವೇ ಇರುತ್ತೆ, ಅದನ್ನ ದಾಟಿ ಸಕಲೇಶ್ಪುರ ರೇಂಜ್ಗೆ ಬಂದು ನಂತರ Belur ರೇಂಜ್ಗೆ ಆಗಮಿಸ್ತಾನೆ. ಜಗ್ಬರ್ನಹಳ್ಳಿ Forest ಗೆ ನಿನ್ನೆ ಸಂಜೆ ಬಂದು ತಲುಪ್ತಾನೆ. ರಾತ್ರಿಯಿಂದಲೇ ಕಾಳಗ ಕೂಡ ಶುರು ಆಗೋದಂತೆ. ಗ್ರಾಮಸ್ಥರನ್ನೆಲ್ಲರೂ ಕೂಡ ನಾವು ಕೇಳಿದ್ವಿ. ಸೊ ಅವರು ಕೂಡ ಹೇಳಿದ್ರು, ತುಂಬಾನೇ ಗಲಾಟೆಗಳು, ಮನೆ ಹತ್ರ ಬಂದು ನೀರ್ ಕುಡ್ಕೊಂಡು ಹೋಗೋದು ಈ ರೀತಿಯಲ್ಲಿ ಆಗ್ತಾ ಇತ್ತು. ಸೌಂಡ್ ಏನು ಮಾಡ್ತಾ ಇಲ್ಲ, ಆನೆಗಳು ಸೌಂಡ್ ಮಾಡ್ತಾ ಅದೇನು ಮಾಡ್ತಾ ಇಲ್ಲ, ಬಟ್ ಫೈಟಿಂಗು ಆ ರೀತಿಯಲ್ಲಿ ಆಗಿದೆ ಅಂತೆ. ನಂತರ ಇವತ್ತು ಬೆಳಗ್ಗೆ ಆಗಿದೆ, ನೀವು ಕೂಡ ಸ್ಟೋರಿಯನ್ನ ನೋಡಿರ್ತೀವಿ. ಇವತ್ತು ಸಂಜೆ ಕಾಡಾನೆ ಭೀಮಾ ಆಚೆ ಕಡೆ, ಕಾಡಿನ ಆಚೆ ಕಡೆ ಬಂದು ಈಗ ಬಿಕ್ಕೋಡ್ ಎಸ್ಟೇಟ್ ಅಂತ ಬರುತ್ತೆ, ಆ ಒಂದು ಜಾಗಕ್ಕೆ ಇವತ್ತು ನೈಟ್ ಹೋಗಿ ಸ್ಟೇ ಆದ್ರೂ ಆಗ್ಬೋದು. ಸೊ ವಿಶ್ರಾಂತಿ ಭೀಮನಿಗೆ ಈಗ ಅವಶ್ಯಕತೆ ಇದೆ. ಮತ್ತೆ ಬಹುಶಃ ಬೆಳಗ್ಗೆಯಿಂದ ಏನು ಕೂಡ ತಿಂದಿರೋದಿಲ್ಲ ಅನ್ಸುತ್ತೆ ಕಾಡಾನೆ ಭೀಮಾ. ವೈಲ್ಡ್ ಭೀಮನಿಗೆ ವಿಪರೀತ ನೋವಿರುತ್ತೆ. ನೋವಿದ್ದಂತ ಒಂದು ಆನೆಗಳು ಕೂಡ ಯಾವುದೇ ರೀತಿ ತಿನ್ನೋದಿಲ್ಲ. ನೋಡ್ಬೇಕು ಏನಾಗುತ್ತೆ ಅಂತ. ಅರಣ್ಯ ಇಲಾಖೆ ಇದ್ರ ಬಗ್ಗೆ ಗಮನ ಹರಿಸಿ, if in case ಚಿಕಿತ್ಸೆ ಇದ್ರೆ, ಯಾಕೆಂದ್ರೆ ಇಷ್ಟು ವರ್ಷಗಳಿಂದ ನೀವು ಕೂಡ ನೋಡ್ಕೊ ಬಂದಿದ್ದೀರಾ. ಕಾಡಾನೆ ಭೀಮಾ ಸೀಗೆ ಹೊಡೆದಂತ ಟೈಮಲ್ಲೂ ಕೂಡ ಅಷ್ಟೇನೆ, ಮತ್ತೆ ಅಲ್ಲೂ ಕೂಡ ಬಾಲದ ಹತ್ರ ಗಾಯಗಳಾಗಿರುತ್ತೆ, ಆಗ್ಲೂ ಕೂಡ ಹೋಗಿ ಚಿಕಿತ್ಸೆನ ಕೊಡ್ತಾರೆ. ಈ ರೀತಿ ಎಲ್ಲ ಚಿಕಿತ್ಸೆನ ಕೊಟ್ಟು ತುಂಬಾ ಚೆನ್ನಾಗಿ ನೋಡ್ಕೊ ಬಂದಿದ್ದಾರೆ Hassan ಭಾಗದಲ್ಲಿ Hassan ಭೀಮಾ, ವೈಲ್ಡ್ ಭೀಮನನ್ನ. ಈ ಸತಿ ನೀವು ಕೂಡ if in case ಅವಶ್ಯಕತೆ ಬಿದ್ರೆ ಕಾಡಾನೆ ಭೀಮನಿಗೆ ಚಿಕಿತ್ಸೆ ಮಾಡುವಂತ ಒಂದು ಕೆಲಸನ ಅರಣ್ಯ ಇಲಾಖೆ ಖಂಡಿತ ಮಾಡುತ್ತೆ ಅನ್ನುವಂತ ಒಂದು ಭರವಸೆ ನಂಬಿಕೆ ಅಭಿಮಾನಿಗಳಿಗೂ ಸಹ ಇದೆ. ತಾವೆಲ್ಲರೂ ಕೂಡ ರಿಕ್ವೆಸ್ಟ್ ಅಂದ್ರೆ ಬೇಡ್ಕೋಬಹುದು, ದೇವರಲ್ಲಿ ಪ್ರಾರ್ಥನೆಯನ್ನು ಸಹ ಮಾಡ್ಕೋಬಹುದು, ವೈಲ್ಡ್ ಭೀಮಾ ಬೇಗ ಹುಷಾರಾಗ್ಲಿ ಅಂತ. ರಕ್ತವನ್ನ ನೋಡಿಯೇ ಬಹಳಷ್ಟು ಮಾತನಾಡೋಕ್ಕೂ ಕಷ್ಟ ಅಂಥದ್ರಲ್ಲೂ ಕೂಡ ಅಲ್ಲಿ ನೋಡ್ಕೊಂಡು ಬಂದು ಮಾತನಾಡೋದಿದೆಯಲ್ಲ, ನಿಜವಾಗ್ಲೂ ಕೂಡ ಬಹಳ ಬೇಸರ ಆಗುತ್ತೆ. ಅಭಿಮಾನಿಗಳ ರೀತಿಯೇ ನಾವು ಕೂಡ ಕಾಡಾನೆ ಭೀಮನ ಅಭಿಮಾನಿಗಳಾಗಿರ್ತೀವಿ. ಮತ್ತೆ ಪ್ರತಿ ವರ್ಷ ಬಿಕ್ಕೋಡು ಭಾಗಕ್ಕೆ ಬಂದಂಥ ಟೈಮಲ್ಲೂ ಸಹ ನೋಡುವಂಥದ್ದಾಗಿರ್ಬೋದು, ವಿಡಿಯೋ ಮಾಡುವಂಥದ್ದು, ಜನರಿಗೆ ತೋರಿಸುವಂಥದ್ದು, ಜನರು ಕೂಡ ಎಷ್ಟು ಖುಷಿ ಪಡೋರು ವೈಲ್ಡ್ ಭೀಮನನ್ನ ನೋಡಿ. ಆತನ ಒಂದು ಗತ್ತು ಗಾಂಭೀರ್ಯ, ನಡ್ಕೊಬಿಡುವಂಥ ರೀತಿ, ದಂತಾನೇ ಆಕರ್ಷಣೆ. ಈಗ ಒಂದು ದಂತದಲ್ಲಿ ವೈಲ್ಡ್ ಭೀಮನನ್ನ ನೋಡ್ಬೇಕು, ಸ್ವಲ್ಪ ಬೇಸರ ಆಗತ್ತೆ. ಬಟ್ ಪರವಾಗಿಲ್ಲ, ಅದು ಎಲ್ಲವೂ ಕೂಡ ಪ್ರಕೃತಿ ಅಂತಾನೆ ಹೇಳ್ಬೋದು. ಮದಗಜಗಳ ಕಾಳಗ ಅಂದ್ರೇನೆ ಹಾಗೇನೆ ರಣಭೀಕರ ಕಾಳಗ ಆಗಿರುತ್ತೆ, ಒಂದು do or die deadly fight ಇರುತ್ತೆ. ಆ ರೀತಿಯ ಒಂದು ಫೈಟ್ ಇವತ್ತು ಬೆಳಗ್ಗೆ ಸಾಕ್ಷಿ ಆಯ್ತು. ಊರ್ನವರೆಲ್ಲರೂ ಕೂಡ ಅಲ್ಲಿ ಮನೆ ಹತ್ರ ನೀವು ನೋಡಿರ್ತೀರ, ಸಿಂಟ್ಯಾಕ್ಸ್ ಹೊಡೆದಾಯ್ತು, ನಂತರ ಎತ್ತಿನ ಗಾಡಿನೇ ಮೇಲೆ ತಾಕ್ತು, ಮತ್ತೆ ಹಸು ಕೂಡ ಸ್ವಲ್ಪ ಏಟಾಗುತ್ತೆ. ಪಾಪ ಕರುಗೆ ಪುಣ್ಯ ಏನು ಮಾಡಿಲ್ಲ. ನೀವು ವಿಡಿಯೋದಲ್ಲೆಲ್ಲ ವೈರಲ್ ಆಗಿತ್ತೆಲ್ಲ ನೋಡಿದ್ರಾ, ಅದು ಕರುನ ಅಲ್ಲೇ ಕಟ್ಟಾಕಿರ್ತಾರೆ. ಪುಣ್ಯಕ್ಕೆ ಈ ಎರಡು ಆನೆಗಳು ಕರುಗೆ ಏನು ಕೂಡ ಹಾನಿ ಮಾಡಲಿಲ್ಲ, ಪಾಪ ಕರು ಕೂಡ ಅಲ್ಲೇ ಇತ್ತು. ಸೊ ಇಷ್ಟಾಗಿತ್ತು ಒಂದು ಕಾಳಗ. ನೆಕ್ಸ್ಟ್ ಏನಾಗುತ್ತೆ, ನಾಳೆಯಿಂದ ಅರಣ್ಯ ಇಲಾಖೆ ಅಬ್ಸರ್ವೇಷನ್ ಟ್ರ್ಯಾಕಿಂಗ್ ಅನ್ನ ಮಾಡ್ತಾ ಇರ್ತಾರೆ. ಡ್ರೋನ್ ಮೂಲಕವೇ ಆನೆನ ಅಬ್ಸರ್ವ್ ಮಾಡ್ತಾ ಇರ್ಬೇಕು, ಆನೆ ಸರಿ ಇದೆ, ಏನಾಗಿದೆ, ದಂತ ಏನಂತೆ ತೂತ ಆಗಿದೆ ಅದು ಕಂಪ್ಲೀಟ್ ಆಗಿ. ಸೊ ಅಲ್ಲಿ ಹುಳ ಆಗ್ಬಾರ್ದು, ಮತ್ತೆ ಪಸ್ ಫಾರ್ಮೇಶನ್ ಆಗ್ಬಾರ್ದು. ಸೊ ಆ ರೀತಿ ಏನಾದ್ರು ಆದ್ರೆ ವರ್ಮ್ಸ್ ತುಂಬ್ಕೊಂಡ್ಬಿಡುತ್ತೆ, ಮೆಗೇಟ್ಸ್ ಅಂತಾರೆ. ಸೊ ಅದನ್ನ ಆ ರೀತಿ ಏನಾದ್ರು ಆಗ್ಬಿಟ್ರೆ ತುಂಬಾನೇ ಕಷ್ಟ ಆಗ್ಬಿಡುತ್ತೆ. ಸೊ ಅಲ್ಲಿ ತನಕ ಬಿಟ್ಕೋಬಾರ್ದು. ಏನಾದ್ರೂ ಆಂಟಿಬಯೋಟಿಕ್ ಚಿಕಿತ್ಸೆ ಸಾಧ್ಯವಾದ್ರೆ ಅರಣ್ಯ ಇಲಾಖೆ ಕೊಡ್ಬೋದು. ಅದ್ ಬಿಟ್ರೆ ಪ್ರಕೃತಿಯಂತೆ ಮಾಮೂಲಿ ಆನೆಗಳು ಕಾಡಾನೆಗಳೆಲ್ಲವೂ ಕೂಡ ಕಾಡಿನಲ್ಲಿ ಇದ್ರು ಕೂಡ ಅಷ್ಟೇನೆ, ಏನಾದ್ರು ಗಾಯಗಳಾದ್ರೆ ಖಂಡಿತವಾಗಿಯೂ ಕೂಡ ಆನೆಗಳು ಮರಳು ಹಾಕೊಳ್ಳೋದು, ಈ ರೀತಿ ಎಲ್ಲ ಅದು ಅದಾಗೆ ಸರಿ ಮಾಡ್ಕೊಳ್ಳುತ್ತೆ. Forest ಅಲ್ಲೂ ಕೂಡ ಅದೇ ರೀತಿ ಆನೆಗಳು ಅದಾಗೆ ಸರಿ ಮಾಡ್ಕೊಳ್ಳುತ್ತೆ. ಆದ್ರೆ ಈ ಒಂದು ಕೇಸ್ ನಲ್ಲಿ ಭೀಮನಿಗೆ ಏನಾದ್ರು ಸರಿ ಮಾಡ್ಕೋತಾನ ತಾನಾಗೆ ಏನು ಅಂತ ಮುಂದಿನ ದಿವಸಗಳಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಏನಾದ್ರು ಅಪ್ಡೇಟ್ ಇದ್ರೆ ಖಂಡಿತವಾಗಿಯೂ ಕೂಡ ಚಾನೆಲ್ನ ಫಾಲೋ ಮಾಡ್ಕೊಳ್ಳಿ, ಶೇರ್ ಮಾಡಿ. ಆದಷ್ಟು ಭೀಮನ ಅಭಿಮಾನಿಗಳು ಯಾರ್ಯಾರಿದ್ದಾರೆ, ವೈಲ್ಡ್ ಭೀಮಾ, ಅದು ವೈಲ್ಡ್ ಭೀಮಾ, ಅದು ಈಗಲೇ ತುಂಬಾ ಜನ ಕನ್ಫ್ಯೂಸ್ ಆಗ್ಬಿಟ್ಟಿದ್ರು. ವೈಲ್ಡ್ ಭೀಮಾ, Hassan Bheema ಬೇರೆ, ದಸರಾ ಆನೆ ಭೀಮಾ ಬೇರೆ. ಇದು ಆಗ್ತಾ ಇರೋದು ಇನ್ಸಿಡೆಂಟ್ ಬಿಕ್ಕೋಡ್ ಭಾಗದಲ್ಲಿ ಆಗಿರುವಂತ ಇನ್ಸಿಡೆಂಟ್. Hassan ಭಾಗದ ಭೀಮಾ ಅಂದ್ರೆ Sakaleshpura to up to Belur, ಮತ್ತೆ ಆ ಕಡೆ Alur ರೇಂಜು. ಸೊ ಈ ರೀತಿ ಎಲ್ಲ ಓಡಾಡ್ತಾ ಇರ್ತಾನೆ ಭೀಮಾ. ಇದನ್ನೇ ಒಂದು ತನ್ನ ಒಂದು ಜಾಗ ಮಾಡ್ಕೊಂಡಿರ್ತಾನೆ. ಮೊನ್ನೆ ಅಂದ್ರೆ ಸುಮಾರು ಒಂದು ವಾರದಿಂದ Alur ರೇಂಜ್ ನಲ್ಲೇ ಉಳ್ಕೊಂಡಿದ್ದ. Alur ರೇಂಜ್ ಅಂದ್ರೆ ಎಲ್ಲಿ ಬರೋದು ಗೊತ್ತಾ? ನಿಮ್ಗೆ ಗೊತ್ತಿರ್ಬೋದು, ವೆಂಕಟೇಶಣ್ಣ ಅಂತ, ಶಾರ್ಪ್ ಶೂಟರ್ ವೆಂಕಟೇಶಣ್ಣ ಮೋಹಿತ್. ಸೊ ಅವರವರು ಒನ್ವಳ್ಳಿ ಅಂತ ಬರುತ್ತೆ. ಸೊ ಅಲ್ಲಿ ಅದೇ ಬಾರ್ಡರ್, ಅದಕ್ಕಿಂತ ಒಂದು 10 ಕಿಲೋಮೀಟರ್ ಹೋದ್ರೆ ಅಲ್ಲೊಂದು ಬಾರ್ಡರ್ ಸಿಗುತ್ತೆ. ಅದು ಸೋಮವಾರಪೇಟೆ ಕೊಡಗು ಬಾರ್ಡರ್ ಆಗಿರುತ್ತೆ ಅದು. ಸೊ ಅಲ್ಲಿಯ ಒಂದು ತನಕ ಹೋಗಿ ಮೊದ ಇನ್ನೇನು ಸ್ಟಾರ್ಟ್ ಆಗುವ ಅಷ್ಟರಲ್ಲೇ ವಾಪಸ್ಸು Belur ರೇಂಜ್ಗೆ ಬಂದ್ಬಿಡುತ್ತೆ. ಸೊ ಅದೇ ರೀತಿ ಲಾಸ್ಟ್ ಇಯರ್ ಕೂಡ ಅದೇ ಮಾಡಿದ್ದ, ಈ ಸತಿನೂ ಕೂಡ ಇನ್ನೇನು ಮದ ಸ್ಟಾರ್ಟ್ ಆಯ್ತು ನಿನ್ನೆ ಮೊನ್ನೆ ಅಂತ ಅಷ್ಟರಲ್ಲೇ Alur ರೇಂಜ್ನ ಬಿಟ್ಟು ನ್ಯಾಷನಲ್ ಹೈವೇ ದಾಟಿ ವಾಪಸ್ಸು ಸಕಲೇಶ್ಪುರ Belur ಬಿಕ್ಕೋಡು ರೇಂಜ್ಗೆ ಬಂದು ಈ ತರ ಒಂದು ಕಾಳಗ ಸಾಕ್ಷಿ ಆಯ್ತು. ಸೊ ನೋಡೋಣ ನೆಕ್ಸ್ಟ್ ಇಂದ ಏನಾಗ್ಬೋದು ಅಂತ.